ಅರ್ಥ ಬಾರಲಮ್ಮ ಏಣಿಸಿ ಮುಪ್ಪಿನ ಅವಸ್ಥೆ
ಹ್ಞೂ ಹ್ಞೂ
ಎಬಿಸ್ತೆ ಗಾದಿ ಹಿಂಗೆ ಕುಂತ ಕಣ್ಣ ನೀರು ಬರ್ತದೆ ನನಗೆ.
ಯಾರಿಗೆ?
ಶ್ರೀಕಂಠ ಶಾಸ್ತ್ರಿಗಳು.
ಕಂದಗಲ್ಲ
ಶ್ರೀಕಂಠ ಶಾಸ್ತ್ರಿಗಳು.
ಆಮೇಲೆ ಸಿಲ್ವಾರ್ ಚೆಂಬಿಗೆ ಆಗಿನ ಕಾಲ ಸಿಲ್ವಾರ್ ಚೆಂಬಿಗೆ ತೊಗೊಂಡೋಗಿ ಒಂದು ಐದು ಚಾ ಹಾಕ್ಸ್ಕೊಂಬಂದು ಕುಡಿಸಿದೆ.
ಹ್ಮ್ ಹ್ಮ್
ಕುಡ್ದ ಗಾದಿಗೆ ಅಡ್ಬಟ್ಟು ಮಕ್ಕಳಿಲ್ಲ ಅವರಿಗೆ, ಗಂಡ ಗಂಡ ಹೆಂಡತಿ ಮುಪ್ಪಿನ ಅವಸ್ಥೆ, ಅವ್ರಿಗೆ ನೀರು ಕೊಡೋರಿಲ್ಲ, ಅನ್ನ ಹಾಕೋರಿಲ್ಲ.
ಹ್ಮ್
ಆಮೇಲೆ ಇನ್ನೂ ಸ್ವಲ್ಪ ಕೊಡು ಅಂತ ಕೇಳಿದೆ, ಕುಡಿಸಿದೆ. ಅದಕ್ಕೆ ಬಂದು ಕಿವಿ ಇಲ್ಲ, ಕಿವಿಗೆ ಹೇಳಂದ. ಕಂದಗಲ್ ರಾಯರು ರ ಚೆನ್ನಮ್ಮ ನಾಟಕ ಬರ್ದಾರಲ್ಲ, ಅಂತಿಮಯ್ಯ ನಾಟಕ, ಇದಕ್ಕೆ ಏಳು ಹಾಡು ಬೇಕಂತ ಹೇಳ್ಯಾರ ಅಂದೆ.
ಹ್ಮ್
ಮರ್ತುಬಿಟ್ಟ.
ಓ
ಮತ್ತೊಮ್ಮೆ ಹೇಳ ಅಂತ.
ಹ್ಮ್
ದರ್ಬಾರ್ದಾಗ ಚೆನ್ನಮ್ಮ ಪೂಜೆ ಮಾಡ್ತಾಳ, ಅಲ್ಲಿಂದ ಕೆಲವು ಸನ್ನಿವೇಶಕ್ಕೆ ಏಳೇ ಹಾಡು ಬೇಕಂದೆ.
ಹ್ಮ್
ಸಾಕು.
ಅಯ್ಯಯ್ಯೋ,
ಇವಾಗ ಈಗ ಕಣ್ಣ ನೀರು ಬರುತ್ತೆ ಕುಡ್ದ ಪೆನ್ ತಗೊಂಡ. ಆಗಿನ ಸಾಹಿತ್ಯ ಹೇಳ್ತೀನಿ ಕೇಳಬೇಮಣ್ಣ.
ಹಾಂ ಹೌದು.
ಕುಲದೇವಿ ಬಲವರ್ಧಿನಿ ಮೃಡಾಣಿ ಅರಿಗಳ ಗೆಲೆವ ತೋಳ ಬಲವ ಕರುಣಿಸು ಕನ್ನಡ ನಾಡಿಗೆ ವರವ ಸ್ಥಿರವಾಗಿಸು ಕಿತ್ತೂರಿನ ವಿಭವ.
ವರವ ವೈಭವ.
ಏಳು ಹಾಡ ಒಂದು ಹದಿನೈದು ನಿಮಿಷ ಹೇಳ್ಬಿಟ್ಟ. ಊಟಕ್ಕಿಲ್ಲ ಏನು?
ನಲವಡಿ ಶ್ರೀಕಂಠ ಶಾಸ್ತ್ರಿಗಳು
ಹಾಂ, ಊಟಕ್ಕಿಲ್ಲ ಹೆಂಗೆ ಕೊಡ್ತಾರಂದ. ಮುದುಕಿ ಅದಕ್ಕೇನು ಒಂದು ತೆಂಬಿ ಎತ್ತಾಗ ಬರೋದಾರ, ಮನೆಗೆ ಯಾರೂ ಇಲ್ಲ. ಆಮೇಲೆ ಬಂದು ದಣ್ಯರಿಗೆ ಅದೇ ಅವ್ರು ಏನು ಕೊಟ್ಟರೋ ಗೊತ್ತಿಲ್ಲ. ಹದಿನೈದು ದಿವಸ ಸತ್ತೋಗ್ಬಿಟ್ಟ. ಎರಡು ರೂಪಾಯಿ ಐದು ರೂಪಾಯಿ ಪಟ್ಟಿ ಹಾಕ್ಕೊಂಡು ಮಣ್ಣು ಮಾಡಿದ್ವಿ. ಇದು ಹೆಂಗೆ ಹೇಳು?
ಅವ್ರ ನಾಟಕಗಳು, ಮಲ್ಲಮ್ಮ ನಾಟಕ ಮೆರಿತೈತಿ ಈಗ.
ಕೋಟಿಗಟ್ಟಲೆ ಸಂಪಾದಿಸಿದ ಸುಭದ್ರಮ್ಮ ಮಲ್ಲಮ್ಮ ನಾಟಕ.
ಹೌದು.
ಈಗ ನಾವು ಒಂದು ಮಾತು ಹೇಳ್ತೀನಿ, ಅವಳು ಸತ್ತುಗಳ ಅದೀನಿ ಅವಳ ಅಂತ ನಾವು ಸುಭದ್ರಮ್ಮಗೆ ಮಗಳು ಒಂದು ಭಾಳ ಬಡತನ ಬ್ರಾಹ್ಮಣರಲ್ಲ ಗುಳೆ ಗುಡ್ದಾಗ ಸುಭದ್ರಮ್ಮ ಎಲ್ಲ ಹುಡುಗ್ರು ಅಂದ್ ಮಾಡ್ಕೊಂಡು ನೀ ಫ್ರೀ ಮಾಡೋಕಲ್ಲ ಗುಳೆ ಗುಡ್ದಾಗ ಏನಪ್ಪ ನೀ ಫ್ರೀ ಅಂತೀವಿ ನಾವು ಬದುಕೋದು ಹೆಂಗಂದು ಮಾಡಲ್ಲ.
ಹ್ಮ್
ಐದು ಸಾವಿರ ಕೊಟ್ಟು ಕಳ್ಸೀನಿ, ಅವ್ರಿಗೆ ಉಳಿದ ರೊಕ್ಕ ಒಂದು ಹದಿನೈದು ಸಾವಿರ ಕೊಟ್ಟು ಕಳ್ಸೀನಿ. ಅದು ಹೊಂಟೋತು. ಕಷ್ಟ ರೀ ಬಡವರು. ಶ್ರೀಕಂಠ ಶಾಸ್ತ್ರಿಗಳು ಬಡತನ ಕಂದಗರರ ಬಡತನ ಯಾವ ವೈರಿಗೂ ಬರಬಾರ್ದು.
ಹೌದಾ? ಕಂದಗಲ್ ಹನುಮಂತರಾಯರಿಗೂ ಅಷ್ಟೇ ಕಷ್ಟ ಬಂತ?
ಎಂಥ ಕಷ್ಟ! ಶ್ರೀಕಂಠ ಶಾಸ್ತ್ರಿಗಳು ಒಮ್ಮೆ ಕರೆದ್ರೆ ಹಂಗೆಲ್ಲರದಿತ್ತು ಬೆನ್ನಾಗ, ಅದನ್ನು ಹಾಕ್ಕೊಂಡು ಮ್ಯಾಗ ಕೋಟ್ ಹಾಕ್ಕೊಂಡು ಈ ಬತ್ತಿ ಹೆಚ್ಕೊಂಬ ಹಂಗಿಲ್ಲ ತೊಡಕ.
ಅವ್ರದ್ದು ಮೂಲ ಉದ್ಯೋಗ ಏನಿತ್ತು?
ಕವಿಗಳೇ ನಾಟಕ ಬರೆಯೋದು ಇನ್ನೇನು ಸುಡುಗಾಡೆ.
ಅಷ್ಟೇ, ಬೇರೆ ಏನು?
ಆ ಕಲಾವಿದರನಾಗೋರು ಚಪ್ಪಲಿ ಬಡಿಬೇಕು, ಕವಿಗಳಾಗಾರನ ಕಲಾವಿದರಾಗಾರನ ಹಳೆ ಚಪ್ಪಲಿ ಬಡಿಬೇಕು. ದುಡ್ಕೊಂಡು ತಿಂಬೋದು ಗೊತ್ತಿಲ್ಲ ಈ ಸೊಳ್ಳೆ ಮಕ್ಕಳಿಗೆ. ಎಲ್ಲ ಉದ್ರಿ ಚಾ ಕುಡಿದ್ವಿ, ಮರ್ಯಾದೆ ಒಳ್ಳೆ ಮಾತಾಡ್ತಾರ ವಯಸ್ಸಿನಾಗ, ನೀ ಅಂಥವನು ಇಂಥವನು ಅಂತಾರೆ. ಆಮೇಲೆ ಅವ್ರ ನರಕ ಶಿವನಿಗೆ ಗೊತ್ತು. ಏನ ಭಾಳ ಮಂದಿ ಕಲಾವಿದರು ನೋಡಿ ನಾವು.
ಹ್ಮ್
ಅದಕ್ಕೆ ಇಷ್ಟು ಹಿಂಸೆ ಆಗಿದೆ ದೇಹ.
ಹೌದು.
ದೊಡ್ಡವಾಡ ಸಿದ್ದಯ್ಯ ಮೂರು ಸಾವಿರ ಮಾಡಿದಾಗ ಭಿಕ್ಷೆ ಬೇಡಿ ಸತ್ತ.
ಹ್ಮ್
ಅವನಂಗ ನಾಟಕ ಕಂಪ್ನಿ ಯಾವ ನಡೆಸಲ್ಲ.
ಹ್ಮ್
ಟವಲ್ ಹೊದ್ಕೊಂಡು
ಹ್ಮ್ ಹ್ಮ್ ದೊಡ್ಡವಾಡ ಸಿದ್ದಯ್ಯನವರು.
ಹೌದು, ಮೂರು ಸಾವಿರ ಮಾಡಿದ್ರೆ ಭಿಕ್ಷೆ ಬೇಡಿಸುತ್ತನಪ್ಪ.
ಹ್ಮ್.
ಫಸ್ಟ್ ಅವನ ಕಂಪ್ನಿ ಕರ್ನಾಟಕದ ಮೆರೆದಿದ್ದು. ಏನು ಮಾಡ್ತಿ, ಊಟಕ್ಕಿಲ್ಲ, ಹಂಗೆ ಅರ್ಧಂಗೆ ಹೊಲ್ಕೊಂಡು ಕುಂತಿದ್ದು ನಾನು ನೋಡೀನಿ. ಏನು ನಮಸ್ಕಾರ ಗುರು, ಇರಬಾಡ ಹೋಗ್ಬೇಡಪ್ಪ. ಮೂರು ಸಾವಿರ ಮಾಡುತ್ತೆ ತಲೆ ಚಿಮಟ ಹೊಲ್ಕೊಂಡು ಭಿಕ್ಷೆ ಮೂರು ಸಾವಿರ ಮಾಡಿ ಐದು ಪೈಸಾ ಬೊಟ್ಟು ಹಾಕಿದ್ದೆಲ್ಲ ಜಾಂಗಿ ಜೋಡಿಸು ಉಣ್ಬ.
ಯಾಕಂತ ದೊಡ್ಡವಾಡದಾಗ ಈಗ ಅವ್ರ ರಿಲೇಷನ್ ಯಾರೋ ಅದಾರೆ.
ಪರ ಪರಿಸ್ಥಿತಿ ಏನಾಗಿ ಇವತ್ತು ಎದಕ್ಕೈತೆ ಅಂದರೆ ಮೈಸೂರು ಮಾಡಿದ್ರೆ ಮೊಮ್ಮಕ್ಳು ಹೆಂಗೆ ಕಲಾವಿದರು, ಯಾ ಯಾವನ ಸುಖ ಹೋಗ್ಯದನ ಕಲಾವಿದ ಕರಿ
ದೊಡ್ಡವಾಡ ಸಿದ್ದಯ್ಯನವರು ಅವ್ರ ಪೈಕಿ ಯಾರೋ ಒಬ್ರು ಹಾರ್ಮೋನಿಯಂ ಮಾಸ್ಟರ್ ಏನೋ ಇರ್ಬೇಕಲ್ಲ?
ಯಾ ಸೊ ಹಾರ್ಮೋನಿಯಂ ಮಾಸ್ಟರ್ ಸಾಕ್ತಾನ?
ಅಲ್ಲಲ್ಲ, ಇರ್ಬೇಕಲ್ವಾ ಅಂದೆ ನಾನು.
ಏ ಇದ್ರ ತೊಗೊಂಡು ಏನು ಮಾಡ್ತೀವಿ, ಯಾರಿಲ್ಲ, ಭಾಳ ಕಷ್ಟ ಐತೆ.
ಹ್ಮ್.
ಹ್ಞೂ.
ಕಷ್ಟ ಮಾತ್ರ ಐತೆ ಕಲಾವಿದ್ರ ಬದುಕು.